ಆತ್ಮೀಯ ಮಿತ್ರ ನಮಸ್ಕಾರ. ಆ, ನಿಮ್ಗೆ ದೂರದಲ್ಲಿ ಕಾಣ್ತಾ ಇರೋದು ಆ, ಟಿ ನರಸೀಪುರದ ಆ, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ. ಆ, ತಿರುಮಕೂಡಲು ನರಸೀಪುರ ಅಂತ ನಾವೇನ್ ಕರಿತೀವಿ. ಈ ನರಸೀಪುರದಲ್ಲಿ ತ್ರಿವೇಣಿ ಸಂಗಮ ಇದೆ. ತ್ರಿವೇಣಿ ಸಂಗಮ ಅಂದ್ರೆ ಮೂರು ನದಿಗಳು ಸೇರುವಂತದ್ದು. ಒಂದು ಕಾವೇರಿ, ಆ, ಮತ್ತೊಂದು ಆ, ಕಪಿಲ, ಮತ್ತು ಮೂರನೇದು ಇಲ್ಲೇ ಇರುವಂತ ಆ, ಸ್ಫಟಿಕ ಅನ್ನುವಂತ ಒಂದು ಸರೋವರ. ಇಷ್ಟು ಸೇರುತ್ತೆ. ಆ, ಈ ಸಂಗಮ ಕ್ಷೇತ್ರ ಅತ್ಯಂತ ಪವಿತ್ರವಾದ್ದು. ದೀಪಾವಳಿಯ ಸಂದರ್ಭದಲ್ಲಿ ಹಬ್ಬ ನಡೆಯುತ್ತೆ, ಇಲ್ಲಿ ಜನ ಜಾತ್ರೆಯೇ ನಡೆಯುತ್ತೆ. ಆ, ಇದೇ ಆವರಣದಲ್ಲಿ ಅಥವಾ ಇದೇ ಆ, ಬ- ವಾತಾವರಣದಲ್ಲಿ ಆ, ಇಲ್ಲಿ ಆ, ಕುಂಭಮೇಳ ಕೂಡ ನಡೆಯುವಂತ ಒಂದು ವಾತಾವರಣ ವ್ಯವಸ್ಥೆಯನ್ನು ಮಾಡ್ತಾರೆ. ಅಂತ ಜಾಗದಲ್ಲಿ ಇವತ್ತು ನಾವು ಸ್ವಚ್ಛತೆಯನ್ನ ಮಾಡ್ತಾ ಇದ್ದೀವಿ. ನದಿಯನ್ನ ಕ್ಲೀನಿಂಗ್ ಬೆಳಗ್ಗೆ ಸುಮಾರೊಂದು ಏಳು ಗಂಟೆಗೆ ಶುರುವಾದಂತ ಸ್ವಚ್ಛತೆ ಇನ್ನೂ ನಡೀತಾ ಇದೆ. ನಾನು ನಿಮ್ಗೆ ಅದರ ದೃಶ್ಯವನ್ನ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಆ ನಮ್ಮೆಲ್ಲ ಆ, ಯುವ ಬ್ರಿಗೇಡ್ನ ಕಾರ್ಯಕರ್ತರು ಅದರ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ. ಇದು ಆ, ಬುಟ್ಟಿಯ ಮೂಲಕ ಆ, ಸಾಗಿಸ್ಲಿಕ್ಕೆ ಅಂತ ಸಜ್ಜುಗೊಂಡಿರುವಂತ ತಂಡ. ಆ, ಮಿತ್ರ, ನದಿಯ ಕ್ಲೀನಿಂಗ್ ಯಾಕೆ ಅಗತ್ಯ ಅಂತಂದ್ರೆ, ಒಂದು ನದಿಗೆ ಜೊಂಡು ಬೆಳೆಯುತ್ತೆ, ನಾವೇನು ಬಹಳ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಟ್ the same time ಸಿಕ್ಕಾಪಟ್ಟೆ ಬಟ್ಟೆಯನ್ನ ನದಿಗೆ ಎಸಿತಾರೆ. ಆ, ಈ ತಂಡದ ಹುಡುಗರು ಆ, ಅಲ್ಲಿ ಬಟ್ಟೆಯನ್ನ ಹುಡುಕಾಡ್ಕೊಂಡು, ಆ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಅದರಲ್ಲಿ ಬಟ್ಟೆ ತುಂಬಿಸ್ಕೊಂಡು ಹಾಗೆ ಹೋಗ್ತಿದ್ದಾರೆ. ಆ, ಉದ್ದಕ್ಕೂ ಕೂಡ ಆಕ್ಚುಲಿ ಬೆಳಗ್ಗೆ ಸುಮಾರೊಂದು ನೂರ್ ನೂರ ಇಪ್ಪತ್ತು ಜನ ನಾವು ಕೆಲಸದಲ್ಲಿದ್ವಿ. ಈಗ ಆ, ಒಂದು ಅರವತ್ ಎಪ್ಪತ್ತು ಜನ ಆ, ಇಲ್ಲಿ ಆ, ಊಟ ಎಲ್ಲ ಮುಗಿಸಿದ ನಂತರ ಮತ್ತೆ ವಾಪಸ್ ಕೆಲಸ ಮಾಡ್ತಾ ಇದ್ದೀವಿ. ನದಿಯಿಂದ ಈ ಬಟ್ಟೆಯನ್ನ ಇಲ್ಲಿ ಜೊಂಡನ್ನು ತೆಗಿಬೇಕಾಗ್ತಿದೆ. ಅನೇಕ ಕಡೆಗಳಲ್ಲಿ ಈ ತರದ ಜೊಂಡಿರಲ್ಲ. ಇದನ್ನು ತಗೊಂಡು ಇಲ್ಲಿಂದ ಮೇಲಕ್ಕೆ ಎತ್ತಿ ಅದನ್ನ ಆ, ಇನ್ನೊಂದು ಗಾಡಿಗೆ ತುಂಬಿ ಹೊರಗೆ ಹಾಕ್ಲಾಗತ್ತೆ. ಇದು ಏನ್ ಹರಿತಾ ಇದೆ, ಆ, ನಿಮ್ಗೆ ದೂರದಲ್ಲಿ ಕಾಣ್ತಾ ಇರುವಂತದ್ದು, ಆ, ಇಲ್ಲಿಂದ ಆ ಎಂಡಲ್ಲಿ ಕಾಣುವಂತದ್ದು ಕಾವೇರಿ ನದಿ. ಆಮೇಲೆ ಈ ಕಡೆಯಿಂದ ಬರ್ತಾ ಇರೋದು ಕಪಿಲಾ ನದಿ. ಇವೆರಡರ ನಡುವೆ ಸ್ವಲ್ಪ ದೂರದಲ್ಲಿ ನಿಮ್ಗೇನು ಇಲ್ಲೊಂದು ಕಂಬ ಕಾಣ್ತಾ ಇದೆ. ಇಲ್ಲಿ ಸ್ಫಟಿಕದ ಆ, ಆ, ಏನೋ ಜಲ ಒಳಗಿಂದ ಭೂಗರ್ಭದಿಂದ ಬರುತ್ತೆ ಅಂತ ಈ ಕಾರಣಕ್ಕೋಸ್ಕರ ಇದನ್ನು ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಆ, ದಕ್ಷಿಣದ ಪ್ರಯಾಗ ಅಂತ ಕೂಡ ಇದನ್ನ ಆ, ಕರೀತಾರೆ. ಆ ತರದ ಆ, ಜಾಗ ಇದು. ತುಂಬಾ ಕೊಳಕಾಗಿರ ಕೊಳಕಾಗಿತ್ತು. ಆ, ನಾವು ಬಂದ ನಂತರ ಆ, ಇದನ್ನ ಸ್ವಚ್ಛಗೊಳಿಸುವಂತ ಪ್ರಯತ್ನ ಬೆಳಗಿನಿಂದ ಮಾಡ್ತಾ ಇದ್ದೀವಿ. ನೀರೊಳಗೆ ಹೆಚ್ಚು ಕಡಿಮೆ ಸೊಂಟದವರೆಗಿನ ನೀರು, ಕೆಲವು ಕಡೆ ಎದೆ ಎತ್ತರದ ನೀರೊಳಗೆ ಇಳಿದು ಕಾಲಿನಿಂದ ಮತ್ತು ಬಗ್ಗಿ ಕೈಯಿಂದ ಬಟ್ಟೆಗಳನ್ನ ಹುಡುಕಿ ತೆಗೆದು ಆ, ಅದನ್ನ ತಗೊಂಡು ಹೋಗಿ ಸಾಗಿಸುವಂತ ಪ್ರಯತ್ನ ಮಾಡ್ತಿದ್ವಿ. ಒಂದು ವಿಶೇಷವಾಗಿರುವಂತ ಪ್ರಯತ್ನ. ಆ ಈ ತರದ ಪ್ರಯತ್ನದ ಕಾರಣದಿಂದಾಗಿ ಈ ನದಿ ಸ್ವಚ್ಛಗೊಳ್ಳುತ್ತೆ. ನದಿ ಸ್ವಚ್ಛಗೊಂಡ ನಂತರ ನಮ್ಗೆ ಆ, ಒಂದು ಒಳ್ಳೆಯ ಆ, ವಾತಾವರಣ ಇಲ್ಲಿ ರೂಪುಗೊಳ್ಳುತ್ತೆ. ನಮ್ಗೆ ಗೊತ್ತಾಗ್ತಾ ಇರತ್ತೆ ಇದನ್ನ ಕ್ಲೀನ್ ಮಾಡಿದ ನಂತರ ಎಷ್ಟು ಸುಂದರವಾಗಿ ನದಿ ಹರಿಯತ್ತೆ ಅಂತ. ಸುಮ್ಮನೆ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು.
ನಾಳೆ ನಾವು ಇದೇ ಜಾಗದಲ್ಲಿ, ಅಂದ್ರೆ ಬಹುಶಃ ಆ ದಡದಲ್ಲಿ ನಾವು ಈ ತ್ರಿವೇಣಿ ಸಂಗಮಕ್ಕೆ ಆರತಿ ಮಾಡ್ಲಿಕ್ಕಿದ್ದೀವಿ. ಸಾಧ್ಯ ಆದ್ರೆ ನೀವು ಬೆಂಗಳೂರಿನಲ್ಲಿದ್ರೆ, ಮೈಸೂರಿನಲ್ಲಿದ್ರೆ ಬನ್ನಿ, ಸಂಜೆ ನಾವೆಲ್ಲ ಸೇರೋಣ, ಈ ನದಿಗೆ ಆರತಿ ಮಾಡೋಣ. ನಾವು ನದಿಗೆ ತುಂಬಾ ಕಡೆ ಆರತಿ ಮಾಡ್ತೀವಿ, ಸುಮ್ಮನೆ ಆರತಿ ಮಾಡೋದಿಲ್ಲ. ಆರತಿ ಮಾಡೋಕ್ಕಿಂತ ಮುಂಚೆ ನದಿಯನ್ನ ಸ್ವಚ್ಛಗೊಳಿಸ್ತೀವಿ. ಅದೇ ರೀತಿ ನದಿಯನ್ನ ಸ್ವಚ್ಛಗೊಳಿಸ್ತಾ ಇರುವಂತ ಪ್ರಯತ್ನ. ನಿಮ್ಮೆಲ್ಲ ಶುಭ ಹಾರೈಕೆಗಳು ಇರಲಿ ಅಂತ ಭಾವಿಸ್ತೀನಿ. ಈ ಕಾವೇರಿಗೆ, ಕಪಿಲಿಗೆ, ಸ್ಫಟಿಕಕ್ಕೆ ಅತ್ಯಂತ ಶ್ರದ್ಧೆಯಿಂದ ನಮನಗಳನ್ನ ನಿಮ್ಮೆಲ್ಲರ ಪರವಾಗಿ ಸಮರ್ಪಿಸ್ತೀನಿ. ವಂದೇ ಮಾತರಂ, ಜೈ ಹಿಂದ್.